ತಮ್ಮ ಖುಷಿನ.
ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ಲ ಅದಕ್ಕೆ. ನಿಜವಾಗ್ಲೂ ಜನ ಇದನ್ನ ಇಲ್ಲಿ ನೋಡೋರ್ಗೆ ಹೆಂಗೆ ಅನಿಸುತ್ತೋ, ಅದನ್ನ ಟಿವಿಲಿ ನೋಡೋರ್ಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ. ಒಬ್ಬೊಬ್ರು ಕಮೆಂಟ್ ಮಾಡ್ತಿರ್ತಾರೆ, ಇಲ್ಲ ಜೀ ಕನ್ನಡದವ್ರು ಇದನ್ನ ಒಂದು ಕಂಟೆಂಟ್ಗೋಸ್ಕರ ಮಾಡ್ತಿರ್ತಾರೆ ಅಂತ. ಬಟ್ ನನಗೆ ಇವತ್ತು ಅನ್ಸಾಕತ್ತೈತಿ, ನಿಜವಾಗ್ಲೂ ಜೀ ಕುಟುಂಬ ಅದು ಬರೀ ಹೆಸರಿಗೆ ಅಷ್ಟೇ ಅಲ್ಲ, ಇವತ್ತು ನನಗೂ ಕೂಡ ಒಂದು ಕುಟುಂಬ. ನಿಜವಾಗ್ಲೂ ಭಾಳ ಭಾಳ ಪುಣ್ಯ ಮಾಡೀನಿ. ನಾ ಅನ್ನೋಕ್ಕಿಂತ ನನ್ನ ಮಗ ಭಾಳ ಪುಣ್ಯ ಮಾಡ್ಯಾನ. ಮಗನೂ ಮಗಳು ಗೊತ್ತಿಲ್ಲ, ಭಾಳ ಪುಣ್ಯ ಮಾಡ್ಯಾನ. ಯಾಕಂದ್ರೆ ಸರಸ್ವತಿ ಅಂತ ಇರುವಂತ ಎರಡು ತಾಯ ನಮಗೆ ಅವ್ರ ತಾಯಿ ಅಂದ್ರೆ, ಇವತ್ತು ನಮ್ಮ ಬುದ್ಧಿ ತುಂಬ ಹತ್ರ ಅಂದ್ರೆ ನಮಗೆ ತಾಯಿ ಅಂದ್ರೆ, ಅಂಥವ್ರ ಕೈಯಾಗ ಸೀಮಂತ ಮಾಡ್ಕೊಳ್ಳೋದು ನಮ್ಮವ್ವ, ನಮ್ಮ ಚಿಕ್ಕಮ್ಮನ, ನಿಮ್ಮ ಒಂದು ವೇದಿಕೆ ಮುಂದೆ ಎಲ್ಲ ಆ, ದಿಗ್ಗಜರ ಮುಂದೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ಅಕ್ಕ. Thank you, thank you so much ಎಲ್ಲರಿಗೂ ಕೂಡ. ಹಂಗೆ ಜೀ ಕನ್ನಡಕ್ಕೆ ma'ams, thank you, thank you so much.
Thank you ತಮ್ಮ. ನೀನು ಹೇಳ್ದಂಗೆ ಗಂಡೋ ಹೆಣ್ಣೋ ಸುಖವಾಗಿ ಡೆಲಿವರಿ ಆಗ್ಲಿ, ಆರೋಗ್ಯವಾಗಿರ್ಲಿ ತಾಯಿ ಹಾಗೂ ಮಗು ಅಂತ ಆಶಿಸ್ತೀವಿ. Thank you ಇಂದು ಅವರೇ, thank you Lakshmi ಅವರೇ, thank you ಅವ್ವ, ತುಂಬಾ thank you, thank you ಅಮ್ಮ, thank you Balu, thank you, thank you. ಹುಷಾರು ಬಾಳು, ಕೈ ಕೈ ಎತ್ಕೊಂಡು. ನಮ್ಮ B B boss D boss ಹಾಡ್ ಹಾಡಿಲ್ಲ ಅಂದ್ರೆ ನಡೀತದೇನಾ? ಏ ಮತ್ತೆ ನಮ್ಮ ಬಿ ಬಿ ಬಾಸ್ ಡಿ ಬಾಸ್ ಹಾಡ್ ಜೊತೆ ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ. ಲವ್ಲಿ, ಏ ನಂದು ಯಾರೋ ಒಂದು ಫೋಟೋ ಭಯಂಕರವಾಗಿ ಮಾಡಿದ್ಯಾ? ಇದು ನಾನು ಎಲೆ ಏ ತೋರ್ಸ್ಬೇಡ ಕಣೋ, ಬೇಡ ಬೇಡ, ಏ ಬೇಡ ಬೇಡ, ದೃಷ್ಟಿ ಗೊಂಬೆ ಅನ್ಬಿಟ್ಟು ಯಾರಾದ್ರೂ ಬಿಲ್ಡಿಂಗ್ ಆಚೆ ಇಟ್ಬಿಡ್ತಾರೆ. ಏಯ್ ಕೂತ್ಕೊಳ್ಳೋ ಸಾಕು, ನಂದು ಯಾವ್ದೋ ಹಾರರ್ ಪಿಕ್ಚರ್ ಬಿಡಿಸ್ಬಿಟ್ಟು
Okay, ready. ಇವತ್ತಿನವರೆಗೂ ಅನುಶ್ರೀ ಅವರ ಸ್ಕೆಚ್ ಅಲ್ಲಿ ಇದೆ ಬೆಸ್ಟ್ ಮೇಡಮ್. ಆ
ಸರ್. ಇದು ಅವನು ನನ್ನನ್ನ ಮನಸ್ಸಲ್ಲಿ ಇಟ್ಕೊಂಡು ಬರ್ದಿಲ್ಲ ಸರ್, ಅವನು ಯಾವ್ದೋ ಹಾರರ್
ಅವನ್ ಗರ್ಲ್ ಫ್ರೆಂಡ್ ಮನಸ್ಸಲ್ಲಿ ಇಟ್ಕೊಂಡು ನಿಮ್ ಸ್ಕೆಚ್ ಹಾಕೋ ಪ್ರಯತ್ನ ಮಾಡಿ ಇನ್ಯಾರ್ದು ಗರ್ಲ್ ಫ್ರೆಂಡ್ ಸ್ಕೆಚ್ ಹಾಕೋಣ.
ನೋಡಿ. ಹೌದು, ಏ ಅದೇ ಪಕ್ಕದಲ್ಲಿ ನೋಡಿ ಜನ್ಯಾಜಿ, ಎರಡು ತಗೊಂಬ ಒಂದ್ ನಿಮಿಷ ಸರ್.
ಓ ಏಜೆ
ಇದು ಎಂತ ಸರ್ ಇದು? ಬನ್ನಿ ಒಂದ್ ನಿಮಿಷ. ನೈಟ್ ಟೈಮ್ ಅಲ್ಲಿ ಒಂದ್ ಕಲೆ ತೋರ್ಸು ಅಂತಂದ್ರೆ ಯಾವ್ದೋ ದೆವ್ವದ ಕಲೆ ತೋರಿಸ್ತಾರೆ ತಮ್ಮ. ಇದು ನಿನಗ್ ನೋಡೋ ಶಕ್ತಿ ಇರೋದಿಲ್ಲ ತಮ್ಮ, ನೀನ್ ರೆಸ್ಟ್ ತಗೋ, ಮತ್ತೆ ಡಿ ಬಾಸ್ ಹಾಡ್ ಜೊತೆ ಬಾ ತಮ್ಮ. ನನ್ ತಮ್ಮ ಹಾಡು ಮರ್ತೋಗ್ಬಿಟ್ರೆ ಬಾರೋ ಬಾರೋ ಒಂದ್ ನಿಮಿಷ ಬಾಯಲ್ಲಿ. ಏ ಬಿಡು ಒಂದ್ ನಿಮಿಷ ಅಲ್ಲಿ, ನಾನೇ ಕರಿತಾ ಇದೀನಿ ಬಿಡು. ಏ ಬಿಡು ಕೊಡು ಲೇ ತಮ್ಮ. ಏ ಕಂದ, ಯಾವ ಆಂಗಲ್ ಇಂದ ಇದ್ ನಂತರ ಇದು ಫೋಟೋ? ಸನ್ಯಾಸಿ ಆದ್ರೂ ಓಕೆ, ಇದು ಯಾವ್ದು ಸರ್ ಇದು? ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಆಚೆ ದೃಷ್ಟಿ ಗೊಂಬೆಗೆ ಇಟ್ಟಂಗ್ ಬರ್ದವ್ನೆ. ಏ ನನ್ ಫೋಟೋ ಕೊಡು, ಕೊಡೋ ಫೋಟೋ ಕೊಡೋ ಕೊಡೋ.
ಆಕ್ಚುಲಿ ಸ್ವಲ್ಪ ಅಕ್ಕಪಕ್ಕ ನಿಂತ್ಕೊಳ್ಳಿ, ಅವಾಗ ನಮಗೆ ಈಗ ಅರ್ಥ ಆಗತ್ತೆ.
ನೋಡಿ ಅಣ್ಣ ತಗೊಂಬಣ, ಫೋಟೋ ತಗೊಂಬ ಅಣ್ಣ. ಸರ್ ನೋಡಿ ಸರ್, ಇಟ್ಕೊ ಇದು ಇಟ್ಕೊ ಸರ್. ಆ ಬ್ಯೂಟಿಯಲ್ಲಿ ಈ ನೋಡಿ ಹೆಂಗ್ ಸರ್ ಇದು, ಹೆಂಗ್ ಸರ್ ಇದು?
ಇದು ನೋಡ್ ಸರ್, ಅದ್ ನೋಡ್ ಸರ್, ಬ್ಯೂಟಿ. ಇದು ಬಿಲ್ಡಿಂಗ್ ಆಚೆ ಹಾಕೋ ಡ್ಯೂಟಿ ತರ ಇದೆ. ಎಂತ ಸರ್ ಇದು?
ಅಲ್ಲ, ಎ ಜೆ ಸರ್ನ ಬಹಳ ಚೆನ್ನಾಗಿ ಕೆತ್ತವನ್ ಮೇಡಮ್.
ಈ ಎಕ್ಸ್ಪ್ರೆಷನ್ ನಾನು ಕೊಡ್ಬೋದು ಸರ್.
ಹೆಂಗೆ ಕೊಡಿ.
ಸೇಮ್ ಸರ್ ನೋಡಿ.
ಆಹಾ.
ತಮ್ಮ ಬಾ, ನಿನ್ನ ಹತ್ರ ತುಂಬಾ ಮಾತಾಡ್ತಿದ್ದೆ, ಬಾರೋ ಬಾರೋ ಬಾರೋ, ಹೋಗೋಣ ಬಾರೋ. ಯಾರು ಹೇಳ್ಕೊಟ್ಟು, ಯಾರು ಕೊಟ್ಟು, ಯಾರೋ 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 ದುಡ್ಡು. ಓ ಬಾರೋ ಬಾರೋ, ನೀನು ಬಾರೋ ಬಾರೋ, ಏ ಬಾರೋ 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 ಬಾರೋ.
Okay, ready? Position.
ನನ್ನ ನನ್ನ ವಿಚಾರಿಸೋ ವಿಚಾರಿಸ್ಕೊಳ್ಳೋದನ್ನ ಕರ್ಕೊಂಡು ಹೋಗೋ.
ಫ್ಲೋರ್ ಕ್ಲೀನ್, ಫ್ಲೋರ್ ಬೇಗ, ಬೇಗ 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 ಬೇಗ.
ಮರ್ಯಾದೆ ಕೊಟ್ರಿ ನನಗೆ. ಬಟ್ ಡಿ ಪಿ ಸರ್ ಹೇಳಿದ್ ಕರೆಕ್ಟು. ಬಾಗಲಕೋಟೆ ಮಂದಿ ಪೇಪರಲ್ಲ ಹಾರ್ಟಲ್ಲೇ ನನ್ ಫೋಟೋ ಬರ್ಕೊಂಡಿದ್ದಾರೆ. ಅಷ್ಟ್ ಸಾಕು ಕಣ್ರು, ಸಾಕು ತಮ್ಮ, ಸಾಕು. ಈಗ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಹೋಗೋಣ. ಸೂಪರ್ ಮಗ. ಹಾ, ಸರಿಗಮಪ ಹಿರಿಯ ಜೀವ, ಸರಳತೆಯ ಸಾಹುಕಾರ, ವರನಟ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಹಾಡಿನ ಜೊತೆ ಕನ್ನಡದ ಪ್ರೀತಿಯನ್ನು ಹೊತ್ತು ತರ್ತಾ ಇದ್ದಾರೆ. ಸ್ವಾಗತಿಸಿ ಬೆಂಗಳೂರಿನ bachelor J K Raju sir from team Suchetan.
ಬನ್ನಿ ಡ್ಯಾನ್ಸಸ್ ಎಂಟ್ರಿ.